ಕ್ರಿಸ್ ಮಸ್ ಮತ್ತು ಹೊಸ ವರ್ಷದ ಪ್ರಯುಕ್ತ ಎಕ್ಸ್ಪೋಸ್ ಇಂಡಿಯಾ ಹಾಗೂ T V five Kannada ಸಹಯೋಗದಲ್ಲಿ ಬೆಂಗಳೂರಿನ ಅತಿ ದೊಡ್ಡ ಹ್ಯಾಂಡಿಕ್ರಾಫ್ಟ್ ಮತ್ತು ಹ್ಯಾಂಡ್ಲೂಮ್ ಎಕ್ಸ್ಪೋ ನಡೀತಿದೆ. Best of India ಹೆಸರಿನಲ್ಲಿ ಎಕ್ಸ್ಪೋ ನಡೀತಾ ಇದ್ದು, ವಿಶೇಷ ಆಫರ್ಗಳೊಂದಿಗೆ ನೂರಕ್ಕೂ ಹೆಚ್ಚು ಸ್ಟಾಲ್ಗಳು ಗ್ರಾಹಕರನ್ನ ಆಕರ್ಷಿಸುತ್ತಿವೆ. H M T ground Jalahalli police ಠಾಣೆ ಹತ್ತಿರದ ಕದಂಬ ಗಾರ್ಡನಿಯ ಮುಂಭಾಗ ಈ ಎಕ್ಸ್ಪೋಸ್ ಇಂಡಿಯಾ ನಡೀತಾ ಇದ್ದು, ಡಿಸೆಂಬರ್ ಒಂದರಿಂದ ಶುರುವಾಗಿರುವಂತಹ ಈ ಎಕ್ಸ್ಪೋ ಜನವರಿ ಹದಿನೈದರವರೆಗೆ ನಡೆಯಲಿದೆ. ಇಲ್ಲಿ ವಿವಿಧ ವಿಧವಾದಂತಹ ladies bag, Kashmiri sari, furnitures, carpets, sofa bed, bedsheet ಸೇರಿದಂತೆ ವಿಶೇಷ ಗೃಹೋಪಯೋಗಿ ಸೇರಿ ಇನ್ನಿತರ ವಸ್ತುಗಳು ಲಭ್ಯವಿದೆ. ಅದರಲ್ಲೂ ಪಿಂಗಾಣಿಯಿಂದ ಮಾಡಿರುವಂತಹ ಗೃಹೋಪಯೋಗಿ, ಗೃಹ ಅಲಂಕಾರಿಕ ವಸ್ತುಗಳು ಜನರ ಕಣ್ಮನ ಸೆಳೀತಿವೆ. ಎಂದು ಪ್ರಾಣಿ ಪಕ್ಷಿಗಳು ಅಂತೂ ಎಲ್ಲರ ಆಕರ್ಷಣೆಗೆ ಕಾರಣವಾಗಿತ್ತು.
ಎಕ್ಸಿಬಿಷನ್ಗೆ ಈ ವರ್ಷ ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ಎವ್ರಿ ಇಯರ್ ಎಕ್ಸಿಬಿಷನ್ ಮಾತ್ರ ಇರ್ತಾಯಿತ್ತು, ಬಟ್ಟೆಗಳು ಅದು ಇದು ಅಂತ. ಇದೊಂಥರ ಡಿಫ್ರೆಂಟ್ ಆಗಿದೆ. ಎಕ್ಸಾಟಿಕ್ ಆ್ಯನಿಮಲ್ ಅಂತೂ ಸುಮ್ ತುಂಬ ಚೆನ್ನಾಗಿದೆ. ಎಲ್ಲ ಥರ ಥರದ ಬರ್ಡ್ಸ್ ಇದೆ. ಮಕ್ಕಳನ್ನಂತೂ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ನೋಡೋ ಅಂಥದ್ದು. ಆ್ಯಂಡ್ ಶೋ ಪೀಸ್ ಐಟಮ್ಸು ಮತ್ತು ಇನ್ನು ಕೆಲವೆಲ್ಲ ಫರ್ನಿಚರ್ಸ್ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ರೇ ರೇಟ್ ಆಲ್ಸೋ ರೀಸನೇಬಲ್ ಕಾಣಿಸ್ತಿದೆ. ಚೌಕಾಸಿ ಮಾಡ್ಬೋದು ಅಷ್ಟೇ, ಬಾರ್ಗೇನ್ ಮಾಡಿದ್ರೆ ಸಿಗ್ಬೋದು, ಅದರ್ವೈಸ್ ನೋ. ಓಕೆ, ಚೆನ್ನಾಗಿದೆ, ಬರ್ಬೋದು. ಎಚ್ ಎಮ್ ಟಿ ಗ್ರೌಂಡ್ ಹತ್ರ ಇರೋದು ಇದು, ಕದಂಬ ಹೋಟೆಲ್ ಆಪೋಸಿಟಲ್ಲಿದೆ. ಇಯರ್ ಬರ್ತಾ ಇರ್ತೀವಿ ಶೋ ಎಕ್ಸಿಬಿಷನ್ಗೆ. ಈ ವರ್ಷ ತುಂಬ.
ಆ್ಯಸ್ if ನಿಮಗೆ ಎಲ್ಲರಿಗೂ ಗೊತ್ತು, ಇಲ್ಲಿ furniture show as well as handloom expo ನಡೀತೈತೆ. ಫರ್ನಿಚರ್ಸ್ ಮೇಲೆ ನಿಮಗೆ as per seventy percent off ತನಕ ಸಿಗ್ತೈತೆ. ಇದರಲ್ಲಿ ನಿಮಗೆ ಬೆಡ್ಸ್ ಇದೆ, ಕಾಟ್ಸ್ ಇದೆ, ಡೈನಿಂಗ್ ಟೇಬಲ್ಸ್ ಮೇಲೆ ಎಲ್ಲ ವಿದ್ ಸೆವೆಂಟಿ ಪರ್ಸೆಂಟ್ ತನಕ ಆಫ್ ಇದೆ. ಪ್ಲಸ್ ಕಲೆಕ್ಷನ್ಸು ಜಾಸ್ತಿ ಇದೆ. ಪ್ಲಸ್ ಇಲ್ಲಿ ನಿಮಗೆ more than seventy percent off ಇದೆ. ಪ್ಲಸ್ ಸೆವೆಂಟಿ ಪ್ಲಸ್ ಸ್ಟಾಲ್ಸ್ ಇದೆ ನಮ್ಮ ಹತ್ರ. ಈ ಸತಿ ಸ್ಪೆಷಲ್ ಏನಂದರೆ, ಈ ಸತಿನ ಪೆಟ್ಸಲ್ಲಿ ನಿಮಗೆ ಎಕ್ಸಾಟಿಕ್ ಆ್ಯನಿಮಲ್ಸ್ ಸಿಕ್ಕಿದ್ವಿ. ಲೈಕ್ ಆಸ್ಟ್ರೇಲಿಯಾದಿಂದ ಆಸ್ಟ್ರಿಚ್ ಬಂದಿದೆ, ಪ್ಯಾರೆಟ್ಸ್ ಬಂದಿದೆ, ಮಕಾವಿಂದ ಪ್ಯಾರೆಟ್ಸ್ ಬಂದಿದೆ. ನಿಮಗೋಸ್ಕರ ಸ್ನೇಕ್ ಅವೈಲೇಬಿಲಿಟಿ ಇದೆ, ಪಿಜನ್ಸ್ ಇದ್ವಿ, ಮುಂತಾದ ಆ್ಯನಿಮಲ್ಸ್ನ ಇಕ್ಕಿದ್ವಿ. ಸೊ ಈ ಸತಿ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ದು ಆಫರ್ ಮಿಸ್ ಮಾಡಲ್ದೆ ಎಲ್ಲರೂ ಬನ್ನಿ. ಪ್ಲಸ್ ನಿಮ್ಮ ಮಕ್ಕಳ ಜೊತೆನೂ ಬನ್ನಿ. ಒಂದು ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಸಿಕ್ಕತ್ತೆ ನಿಮಗೆ. ಒಂದು ಡಿಫ್ರೆಂಟ್ ಆಗಿ ಒಂದು ಎನ್ವೈರ್ಮೆಂಟ್ ಇದೆ ಇಲ್ಲಿ. ಮಿಸ್ ಮಾಡದೆ ಬನ್ನಿ. Welcome to Exotic Pets Animal. Please come back to Best of India show. Thank you.
ನೋಡಿದೆ, ಬರ್ಡ್ ನೋಡಿದೆ, ಆಮೇಲೆ ಸ್ನೇಕ್ ನೋಡಿದೆ, ಟಾಟಾಯ್ಸ್ ನೋಡಿದೆ, ಆಸ್ಟ್ರಿಚ್ ನೋಡಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ತುಂಬ ತುಂಬ.
ಇಲ್ಲಿ ಎಚ್ ಎಮ್ ಟಿ ಗ್ರೌಂಡಲ್ಲಿ ನಡೀತ ಈ ಎಕ್ಸಿಬಿಷನ್ನು ತುಂಬ ಚೆನ್ನಾಗಿದೆ.
ಕ್ಯಾಮ್ರಾ ನೋಡಿ.
ಹಾಗೆ ಎಲ್ಲೂ ನೋಡದೇ ಇರೋಂಥ ಪಕ್ಷಿಗಳು, ಪ್ರಾಣಿಗಳು ಸಹ ಇದ್ದಾವೆ. ಈ ಥರ ಪ್ರಾಣಿ ಪಕ್ಷಿಗಳು ನೋಡಬೇಕು ಅಂದರೆ ನಾವು ಮೈಸೂರಿಗೆ ಹೋಗಬೇಕು ಅಥವಾ ಝೂಟ ಝೂನಲ್ಲಿ ಮಾತ್ರ ನೋಡೋವಂಥ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲೇ ಬೆಂಗಳೂರಲ್ಲಿ ಎಚ್ ಎಮ್ ಟಿ ಗ್ರೌಂಡಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ T V five Kannada channel ವತಿಯಿಂದನೂ ಸಹ ತುಂಬ ಅರೇಂಜ್ಮೆಂಟ್ ಚೆನ್ನಾಗಿದೆ. ಸೊ ಫ್ಯಾಮಿಲಿ ಪೂರ ಬಂದು ನೋಡೋವಂಥ ಜಾಗ ಇದು. ಖಂಡಿತ ಬನ್ನಿ, ಹಾಗೆ ಮಕ್ಕಳನ್ನೂ ಕರ್ಕೊಂಬನ್ನಿ, ಬಂದು ನೋಡಿ, ಮಕ್ಕಳು ಎಂಜಾಯ್ ಮಾಡ್ತಾರೆ. ಫ್ಯಾಮಿಲಿ ಜೊತೆ ಬಂದು ಒಂದು ಹತ್ತು ನಿಮಿಷ ಬಂದು ಎಂಜಾಯ್ ಮಾಡ್ಕೊಂಡು ಹೋಗುವಂಥ ಜಾಗ.
ಈ ಹೆಚ್ ಎಮ್ ಟಿ ಎಕ್ಸಿಬಿಷನ್ ಯಾವಾಗಲೂ ಬರ್ತಿರ್ತೀವಿ. ಈ ಸಲ ಫಸ್ಟ್ ಟೈಮ್ ಎಕ್ಸಾಟಿಕ್ ಆ್ಯನಿಮಲ್ಸ್ ಹಾಕಿದ್ದಾರೆ ಡಿಸ್ಪ್ಲೇಯಲ್ಲಿ. ನಮ್ಮ ಮಕ್ಕಳಿಗೆ, ನಮಿಗೂ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಬಿಕನ್ ಏಕೆಂದರೆ ಡಿಫ್ರೆಂಟ್ ಆಗಿರೋ ಆ್ಯನಿಮಲ್ಸು ಮತ್ತು ಎಕ್ಸಾಟಿಕ್ ಅನ್ನೋದಕ್ಕೆ ತಕ್ಕನಂಗೆ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಹೋಮ್ ಸೆಂಟರ್ ಪ್ರಾಡಕ್ಟ್ಸು, ಆಮೇಲೆ ಆ, ಬೇರೆ ಅದರ್ ಶೋ ಪೀಸಸ್ ಎಲ್ಲನೂ ತುಂಬ ಡಿಸ್ಕೌಂಟಲ್ಲಿದೆ. ಅದರಿಂದ ಎಲ್ಲರೂ ಬಂದರೆ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಇಷ್ಟ ಆಯಿತು. ಇದು ಹೆಚ್ ಎಮ್ ಟಿ ಗ್ರೌಂಡ್, ನಮ್ಮ ಆ, ಕದಂಬ ಹೋಟೆಲ್ ಆಪೋಸಿಟಲ್ಲಿರೋ ಗ್ರೌಂಡ್.
ಕದಂಬ.
ಎವ್ರಿ ಇಯರ್ ನಡೆಯುತ್ತೆ.
ನಾವು ಮನೆಗೆ ಬೇಕಾಗಿರೋ ಐಟಮ್ ಎಲ್ಲ ಖರೀದಿ ಮಾಡಿದ್ ಮಾಡಿದ್ವಿ. ಚೆನ್ನಾಗಿದೆ. ಮನೆಗೆ ಬಿ ಸಿಗಬೇಕಾಗಿರೋ ಐಟಮ್ಸ್ ಎಲ್ಲ ಇದೆ, ಚೆನ್ನಾಗಿದೆ. ಮತ್ತು ಇದು ಈ ಐಟಮ್ಸ್ ಬರುತ್ತಲ್ಲ, ಪಾಟ್ ಐಟಮ್ಸು, ಅವೆಲ್ಲ ತುಂಬ ಚೆನ್ನಾಗಿದೆ. ಹಾಂ, ಅನಿಮಲ್ಸ್ ನೋಡಿದ್ದೀವಿ. ಈ ಬ್ಯಾಂಗ್ಳೂರಲ್ಲೇ ಫಸ್ಟ್ ಟೈಮ್ ಇದು ಹಾಕಿರೋದು ಅನಿಮಲ್ಸ್ದು. ತುಂಬ ಚೆನ್ನಾಗಿದೆ.